Audio Jungle. Audio Jungle.
ಜೀವಮಾನದಲ್ಲಿ ನಾನು ಅನುಭವಿಸಿಲ್ಲ ಅಷ್ಟು ಸಂಕಟ. ಅಷ್ಟು ಸಂಕಟವನ್ನ ನನಗೆ ಕೊಟ್ಟರು ಬೇರೆ ಯಾರು ಅಲ್ಲ, ಮಾದಿಗ ಸಮುದಾಯದವರು. ಒಳ ಮೀಸಲಾತಿ ಹೋರಾಟಗಾರರು ಅಂತ ನಾವು ಒಂದು ಹೇಳ್ಕತ್ತಿದ್ದವ್ರೆ. ಈ ನನ್ನ ಸಮುದಾಯದ ರಾಜಕಾರಣಿಗಳೇ, ಕೇವಲ ಒಂದೇ ರೀಸನ್, ಆಡಳಿತ ಸರ್ಕಾರವನ್ನ ನೀವು ಟೀಕೆ ಮಾಡ್ತಾ ಇದ್ದೀರಿ. ನೀವು ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿ ನಿಮ್ ಜೊತೆಲಿರ್ತೀವಿ, ಕಾಂಗ್ರೆಸ್ಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳಿ ಅಂತ. ನಾನೇನ್ ಬ್ರೋಕರ್? ನಾನು ಬ್ರೋಕರ್? ಆಡಳಿತ ಸರ್ಕಾರ ಯಾವುದೇ ಇದ್ದಿದ್ರು ಕೂಡ ನಾನು ಟೀಕೆ ಮಾಡೋದೆ. ಬಿಜೆಪಿ ಇದ್ದಾಗಲೂ ಟೀಕೆ ಮಾಡಿದ್ದೀನಿ, ಅಣ್ಣವ್ರಿಗೆ ಗೊತ್ತು. ಕಾಂಗ್ರೆಸ್ ಇದ್ರು ಟೀಕೆ ಮಾಡ್ತೀನಿ. ಕಾಂಗ್ರೆಸ್ಗೆ ತೊಂದರೆ ಆಗದೆ ಪ್ರತಿಭಟನೆ ಮಾಡ್ಬೇಕಂತೆ. ಅದು ಬ್ರೋಕರ್ಗಳು ಮಾಡೋ ಕೆಲಸ, ನಾನ್ ಮಾಡೋ ಕೆಲಸ ಅಲ್ಲ. ಹಾಗೇನೆ ಸರ್ಕಾರ ಜೊತೆ ಮಾತಾಡ್ಕೊಳ್ಳೋದು, ಪ್ರತಿಭಟನೆ ಮಾಡ್ತೀವಿ, ನಿಮ್ಮ ಹತ್ರ ಬರ್ತೀವಿ, ಸಮಾಧಾನ ಮಾಡಿ ಕಳಿಸ್ಬಿಡಿ ಅಂತ ಹೋಗೋದು. ಆಮೇಲೆ ಅಲ್ಲೋಗಿ ಒಂದ್ ನಿಗಮ ಮಂಡಳಿಗೋ MLCಗೋ ಅಣ್ಣ ಒಂದ್ ಟವಲ್ ಹಾಕಿದ್ವಿ ನೋಡಿ ಅನ್ನೋದು. ಈ ಬ್ರೋಕರ್ ಕೆಲಸ ಎಲ್ಲ ನಾವು ಮಾಡಕ್ ರೆಡಿ ಇಲ್ಲ. ಮತ್ತೆ ಎಷ್ಟು ಸಮಸ್ಯೆ, ಸಿಕ್ಕ ಸಿಕ್ಕದಲ್ಲಿ ಹೊಡೆದಾಕ್ಬಿಡ್ತೀನಿ, ಕತ್ತರಿಸಾಕ್ಬಿಡ್ತೀನಿ, ಕುಯ್ದಾಕ್ಬಿಡ್ತೀನಿ ಅಂತ. ಈ ತರ ಬೊಗಳ್ದೊಂದು ಜೀವನದಲ್ಲಿ ಎಷ್ಟು ನೋಡ್ಬಿಟ್ಟಿದ್ದೀನೋ ನನಗಂತೂ ಗೊತ್ತಿಲ್ಲ, ಕೇಳಿಸ್ಕೊಳ್ಳೇ ಇಲ್ಲ. ಈ ಕಡೆ ಸುಮ್ಮನೆ ಹೊಂಟೋದೆ. ನನ್ಗೆ ಏನಾದ್ರು ಸಮಸ್ಯೆ ಆದಾಗ ನನ್ನ ಭೀಮಸೇನಾನಿಗಳ ಕಡೆ ನೋಡ್ತಾ ಇದ್ದೆ, ಅವ್ರು ನನಗೆ ಬೆನ್ನು ತಟ್ಟಿ ಕಳ್ಸೋದು. ಅದು ನನ್ನ ಹೋರಾಟದ ದೊಡ್ಡ ಶಕ್ತಿ. ಮೈಸೂರಿಂದ ಪ್ರಾರಂಭ ಮಾಡಿದೀವಿ. SC ನಾನು ನೇರ ನೇರ ಆರೋಪ. ಮತ್ತೆ ಇಲ್ಲಿ ಹಿರಿಯ ರಾಜಕಾರಣಿಗಳು ಇದ್ದಾರೆ, ಅವ್ರಿಗೆ ಮುಜುಗರ ಆಗ್ತದೆ ಅಂತ ನಾನು ಅನ್ಕೊಳ್ಳಲ್ಲ. ಸತ್ಯ ನಾನು ಸಮುದಾಯದ ಮುಂದೆ ಯಾರ ಮುಂದೆ ಇಡ್ಲಿ, ಇದು ನನ್ನ ಭಾಷಣ ಅಲ್ಲ. ಅವ್ರು ಹೇಳಿದಂತ ತೊಂದರೆಗಳನ್ನ ನಿಮ್ಮ ಹತ್ರ ವಿವರಿಸ್ತಾ ಇದ್ದೀನಿ. ಗುರುಮೂರ್ತಿ ಸರ್ ಕೆಳಗಡೆ ತಲೆ ಹಾಕೊಂಡು ನಗ್ತಾ ಇದ್ದಾರೆ, ಯಾಕಂದ್ರೆ ನನ್ನ ಸಂಕಟವನ್ನ ನೋಡಿ ಅದು ಹೆಂಗೆ ಎದುರಿಸ್ಕೊಂಡು ಹೋಗ್ತಪ್ಪ ನೀನು, ಅದು ಎಲ್ಲಿಂದ ಬರ್ತದೆ ನಿನ್ಗೆ ಅಂತ ಕೇಳೋರು. ನಂಗೆ ಅದೆಲ್ಲ ಗೊತ್ತಿಲ್ಲ, ಸುಮ್ಮನೆ ಹೋಗ್ತೀನಿ ಅಂತ ಹೊರಟ್ಬಿಡ್ತಿದ್ದೆ. ಮೈಸೂರಲ್ಲಿ ಪ್ರಾರಂಭ ಮಾಡಿದಾಗ HC Mahadevappa ನೇರವಾಗಿ ಕಮಿಷನರು ಮತ್ತೆ DC ನ ಕೂರ್ಸ್ಕೊಂಡು ಮೀಟಿಂಗ್ ಮಾಡಿ ನಮ್ಮನ್ನ ತಡಿಲೇಬೇಕು ಅಂತ ಪ್ರಯತ್ನ ಪಟ್ರು. ಒಂದು ಜನ ಕುಡುಕರು ನಮ್ಮ ಮೇಲೆ ಚೂ ಬಿಟ್ರು, ಕಲ್ಲು ಹೊಡಿತೀನಿ ಅಂತ ಬಂದ್ರು. ಪೊಲೀಸರು ಯಾರು ಅರೆಸ್ಟ್ ಮಾಡ್ಬೇಕು? ಕಲ್ಲು ಹೊಡಿತೀನಿ ಅಂತ ಬಂದವ್ರನ್ನ ಅಥವಾ ನಡ್ಕೊಂಡು ಹೋಗೋರ್ನ? ಆದ್ರೆ ಪೊಲೀಸರು ಹಿಡ್ಕೊಂಡಿದ್ದು ನಮ್ಮನ್ನ, ಆ ಕುಡುಕರು ಹಿಡ್ಕೊಳ್ಳಿಲ್ಲ, ಹಿಡ್ಕೊಂಡೋದ್ರು. ಪಾಪ ನಿಜ ಹೇಳ್ತೀನಿ, ಪೊಲೀಸ್ನವ್ರಿಗೆ ಹೊಟ್ಟೆಯಲ್ಲಿ ಅದೆಷ್ಟು ಸಂಕಟ ಇತ್ತು ಏನೋ, ಕಣ್ಣೀರ್ ಹಾಕೊಂಡಿದ್ದಾರೆ. ಸ್ಟೇಷನ್ ಅಲ್ಲಿ ಅವ್ರ ಚೇರಲ್ಲಿ ಕೂರಿಸಿದ್ದಾರೆ. RR triple R ಅಂತ ಹೋಟ್ಲ್ ಇದೆ, ಫೇಮಸ್ ಹೋಟ್ಲು ಮೈಸೂರಲ್ಲಿ, ಅಲ್ಲಿಂದ ಹೋಗಿ ಬಿರಿಯಾನಿ ತಂದು ಕೊಡ್ತಾರೆ ನಮ್ಮ ಅಷ್ಟು ಜನಕ್ಕೂ, ನೂರಾರು ಜನಕ್ಕೆ. ಆ ಪೊಲೀಸವ್ರಿಗೆ ಒಂದು ಸೆಲ್ಯೂಟ್ ಹೊಡಿಬೇಕು. ನಾನು ನೆಕ್ಸ್ಟ್ ಡೇ ಪತ್ರಿಕಾಗೋಷ್ಠಿ ಮಾಡುವಾಗ ಹೇಳಿದೆ, ನಮ್ಮನ್ನ ಅರೆಸ್ಟ್ ಮಾಡ್ಸೋದಕ್ಕೆ ಪ್ರಯತ್ನ ಪಟ್ಟಂತಹ ವ್ಯಕ್ತಿಗೆ ಈ ಪೊಲೀಸರು ಬೂಟಲ್ಲಿ ಹೊಡೆದಂಗಾಯ್ತು ಅಂತ. ಯಾಕೆ ಅರೆಸ್ಟ್ ಮಾಡಿಸಿ ಅಷ್ಟು ದೊಡ್ಡ ಗೌರವ ಕೊಟ್ಬಿಟ್ರು, ಅಷ್ಟು ದೊಡ್ಡ ಮೀಡಿಯಾ, ಅಷ್ಟು ದೊಡ್ಡ 5,000 ಜನ ಏಕಾಏಕಿ ಬಂದು ಮೈಸೂರಿನ ಮುತ್ತಿಗೆ ಹಾಕ್ಬಿಟ್ರು. ಏನದು ಶಕ್ತಿನ ಅದು? ಎಂತ ಸಮುದಾಯದಲ್ಲಿ ಹುಟ್ಟಿದ್ದೀನಿ ನಾನು ಅಂತ ನನಗೆ ಹೆಮ್ಮೆ ಆಗೋಯ್ತು. ಅಷ್ಟಕ್ಕೆ ಸಾಲಿಲ್ಲ, ಎರಡನೇ ದಿವಸ ಮತ್ತೆ ಅರೆಸ್ಟ್ ಮಾಡಿಸಿದ್ರು. ಅದೇನ್ ಅರೆಸ್ಟ್ ಮಾಡಿಸಿದ್ದು ಆ ಪುಣ್ಯಾತ್ಮ ಅವ್ನು ಚೆನ್ನಾಗಿರ್ಲಿ, ಆ ಅರೆಸ್ಟ್ ಮಾಡಿಸಿದ ಕಾರಣಕ್ಕೆ ಇವತ್ತು 85 ಬಸ್ ಬಂದದೆ ಮೈಸೂರಿಂದ ಚಾಮರಾಜನಗರ ಮುಟ್ಕೊಂಡು.
ಅಂದ್ರೆ ಏಯ್, ನೀನು ನನ್ನನ್ನು ತಡೆಯೋಕೆ ಪ್ರಯತ್ನ ಪಟ್ಟಷ್ಟು ಕೂಡ ನಾನು ಚಿಮ್ಮುತ್ತೀನಿ ಅನ್ನುವಂತಹ ಸ್ವಾಭಿಮಾನದ ಸಂಕೇತ ಈ ಮಾದಿಗ ಸಮುದಾಯ. ಸ್ವತಃ ಸರ್ಕಾರಕ್ಕೆ ಸರ್ಕಾರವೇ ಸಿದ್ದರಾಮಯ್ಯನವರು ಸಮೇತ ಎಚ್ ಸಿ ಮಹದೇವಪ್ಪ, ಆರ್ ಬಿ ತಿಮ್ಮಾಪುರ್, ಆಮೇಲೆ ಕೆ ಎಚ್ ಮುನಿಯಪ್ಪ, ಮತ್ತೆ ಇತ್ತೀಚೆಗೆ ಒಂದು ಚಿಕ್ಕದೊಂದು ಯಾವ್ದೋ ಪುಡಾರಿ ಉಟ್ಕೊಂಡದೆ ತಿಮ್ಮಯ್ಯ ಅಂತ ಮೈಸೂರಲ್ಲಿ. ಅದು ಈ ಎಲ್ಲ ಹುಳಗಳು ಪ್ರಯತ್ನ ಮಾಡ್ತು. ಇಲ್ಲಿ ಗೊತ್ತು, ಇಲ್ಲಿ ಬಂದಿರೋ ತುಂಬಾ ಜನ ನಿಮ್ಗೆ ಗೊತ್ತಿಲ್ಲ, ನಾನೇ ಸುಳ್ಳು ಹೇಳ್ತಾ ಇಲ್ಲ. ನಿಮ್ಗೆಲ್ಲ ಫೋನ್ ಮಾಡಿದ್ರೆ, ಫೋನ್ ಮಾಡಿಲ್ಲ ಅಂತ ಹೇಳಿ ನೋಡೋಣ ಕೈತಿ. ನಿಮ್ಗೆ ಯಾರಿಗೂ ಫೋನ್ ಮಾಡಿಲ್ಲ ಅವರು? ಫೋನ್ ಮಾಡೋದು, ಎದುರಿಸೋದು, ಹೋಗ್ಬೇಡ ಅನ್ನೋದು, ಅದು ಮಾಡೋದು, ಇದು ಮಾಡೋದು, ಇಷ್ಟೆಲ್ಲಾ ಮಾಡಿ ಇನ್ನೊಂದು ಕುತಂತ್ರ ಸರ್ಕಾರವೇ ಎಷ್ಟೋ ಕಾರ್ಯಕ್ರಮಗಳಿಗೆ ಹಣ ಕೊಟ್ಟು ಇವತ್ತು ತುಂಬಾ ಕಡೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ತುಂಬಾ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಸ್ವತಃ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಭಾಗವಹಿಸಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಜನ ಬರಬಾರ್ದು ಅಂತ. ಅದೆಲ್ಲಕ್ಕೂ ಒಂದೇ ಒಂದು ಗೋಲಿ ಹೊಡೆದು ಇಷ್ಟೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ರೆ ಅಂದ್ರೆ ನಿಮ್ಮೆಲ್ಲರ ಪಾದಕ್ಕೆ ಶರಣ. ಇದ್ರ ಮೂಲಕ ನೀವು ಪ್ರೂವ್ ಮಾಡಿದ್ದೇನು ಅಂತಂದ್ರೆ, ಮಾದಿಗ ಸಮುದಾಯ ಯಾರಿಗೂ ಗುಲಾಮ ಸಮುದಾಯ ಅಲ್ಲ. ದೇಶ ಕಟ್ಟೋರು, ಕೋಟೆ ಕಟ್ಟೋರು, ನಾಡನ್ನ ಕಟ್ಟೋರು, ನುಡಿ ಕಟ್ಟೋರು, ಕೋಟೆ ಕತ್ತಲೆಗಳನ್ನ ಆಳ್ದವರು ಈ ನೆಲದ ಆದಿಗ ಮಾದಿಗ ಅಂತ ಪ್ರೂವ್ ಮಾಡಿ ತೋರಿಸಿದ್ರಿ ಇವತ್ತು. ನಿಮ್ಮೆಲ್ಲರ ಪಾದಿಗೆ ಶರಣು. ಈಗ ಈ ಕಾರ್ಯಕ್ರಮದ ಉದ್ಘಾಟನೆಯ ನಂತರ ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರದ ನಿರ್ಲಕ್ಷ್ಯದ ಧೋರಣೆ ಮತ್ತು ಇರುವಂತಹ ಕಾನೂನಿನ ನಿಜವಾದ ಪರಿಹಾರಗಳು, ಅದನ್ನ ಸರ್ಕಾರಕ್ಕೆ ಮಂಡಿಸುವಂತಹ ಕೆಲಸವನ್ನ ವಕೀಲರಾದಂತಹ ಅರುಣ್ ಕುಮಾರ್ ಅವರು ಮಾಡ್ತಾರೆ. ನಂತರ ಮುಖ್ಯ ಅತಿಥಿಗಳ ಭಾಷಣವನ್ನ ಪ್ರಪ್ರಥಮವಾಗಿ ನಮ್ಮ ಸಂಸದರು ಮಾಡ್ತಾರೆ. ಮತ್ತೆ ಪೊಲೀಸ್ನವರು ಸ್ವಲ್ಪ.